ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹೊರಟಿರುವಂಥದ್ದು tiger falls ನೋಡಲಿಕ್ಕೆ.
चलिए शुरू करते हैं।
ಇದು ಭಟ್ಕಳದ ಮುಂಡಳ್ಳಿಯ ನೀರ್ಗದ್ದೆಯಲ್ಲಿದೆ. ಇದಕ್ಕೆ ಹೋಗಲಿಕ್ಕೆ ಒಂದು ಅಡಿಲ್ ಬೀಚ್ ಉಂಟಲ್ಲ, ಅಲ್ಗಡೆಯಿಂದ ಹೋಗ್ಬೋದು. ಇನ್ನೊಂದು ಭಟ್ಕಳ ಹೂವಿನಪೇಟೆ ರೂಟ್ ಏನುಂಟು ಅಲ್ಗಡೆಯಿಂದ ಹೋಗ್ಬೋದು. ಮತ್ತೊಂದು ಸರ್ಪನಕಟ್ಟೆಯಿಂದ ಚರ್ಚ್ ರೋಡ್ ಇರ್ತದಲ್ಲ, ಅಲ್ಗಡೆಯಿಂದನೂ ಬರ್ಬೋದು. ಇದು ಕುದುರೆ ವೀರಪ್ಪ ದೇವಸ್ಥಾನದ ನಂತರ ಮುಂಡಳ್ಳಿಗೆ ಹೋಗುವಂಥ ರೂಟ್ ಉಂಟು. ಅಲ್ಲಿಂದ ಬಂದು ಚರ್ಚ್ ರೋಡ್ ಉಂಟು. ಚರ್ಚ್ ರೋಡ್ ಅಂತ ಬೋರ್ಡ್ ಉಂಟು. ಇದೇ ರೋಡಲ್ಲಿ ಮುಂದೆ ಹೋದರೆ ನಂತರ ಸೀದಾ ಮೇಲೆ ಹತ್ತಿ ಹೋದರೆ ಸೀದಾ tiger falls ಹೋಗ್ತದೆ. ರೋಡ್ ಸ್ವಲ್ಪ ಹಾಳಾಗಿದೆ, ನೋಡ್ಕೊಂಡು ಹೋಗಿ. ಕಲ್ಲು ಎಲ್ಲ ಹೋಗಿ ಫುಲ್ ರೋಡ್ ಹಾಳಾಗಿದೆ. ಆ ಒಂದೊಂದು ಮೊಣಕಾಲು ಸಹ ನೀರು ನಿಂತ್ಕೊಂಡಿದೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ನೋಡ್ಗುರು, ಎಷ್ಟು ಚಂದ ಉಂಟು ಕಾಣೆ ಫಾಲ್ಸ್ ಕಾಣೆ, tiger falls.
View ಮಾತ್ರ ಮಸ್ತ್.